ಹಾ ಸವಿತಾ, ಅನ್ನಪೂರ್ಣೇಶ್ವರ ಪೂಜೆ ಮುಗಿಯಿತೆ?
ಅರೆ, ಈಗ ತಾನೇ ಪೂಜೆ ಮುಗೀತು, ಬನ್ನಿ ಸ್ವಾಮಿ. ರೀ, ಎಲ್ಲರಿಗಿಂತ ಈ ತಾಯಿಯೇ ದೊಡ್ಡವಳು.
ಹೌದಮ್ಮ ಸವಿತಾ, ದೊಡ್ಡವಳಾಗಿದ್ದೆಂದರೆ ಮನೋರಮೆ ಹಾಗೂ ಪರ್ವತ ರಾಜನ ಮಗಳಾಗಿ ಪಾರ್ವತಿ ಎಂಬ ನಾಮ ಪಡೆದಳು.
ಹೌದಣ್ಣ, ಶಿರಸಂಗಿಯಲ್ಲಿ ಕಾಳಮ್ಮನಾಗಿ, ಬಾದಾಮಿಯಲ್ಲಿ ಬನಶಂಕರಿ ತಾಯಿಯಾಗಿ, ಕಾಶ್ಮೀರ ಕಣಿವೆಯಲ್ಲಿ ವಿಷ್ಣು ಮಾತೆಯಾಗಿ, ಹಿರೇಬುದಳ ಗ್ರಾಮದಲ್ಲಿ ಕಪ್ಪದಮ್ಮ ತಾಯಿಯಾಗಿ ನಮ್ಮನ್ನೆಲ್ಲರೂ ರಕ್ಷಿಸುತ್ತಿರುವಳನ್ನ ನಮ್ಮನ್ನೆಲ್ಲರನ್ನೂ ರಕ್ಷಿಸುತ್ತಿರುವಳು.
ಹರಿ 10 ಅವತಾರದಲ್ಲಿ 11ನೇ ಅವತಾರದಲ್ಲಿ ಈ ದುಷ್ಟ ಶಕ್ತಿಯನ್ನು ಕೊಂದ ಮಹೇಶ್ವರವನ್ ಶುಂಭ ಮಹೇಶ್ವರನನ್ನು ಕೊಂದು ಈ ಮರ್ದಿನಿ ಆಡಿಬಿಟ್ಟಿದ್ದಾಳೆ.
ಈ ಸತ್ಯ ಭವತಾರಿನ ಅಭಯದಿಂದ ನಾವೆಲ್ಲರೂ ಪೂಜೆ ಮಾಡಿ ಪುನೀತರಾಗಿದ್ದೇವೆ. ಬನ್ರಿ, ಇದೇ ಸಂತೋಷದಲ್ಲಿ ಆ ತಾಯಿಯಿಂದ ಹಾಡು ನಲಿಯೋಣ.
ಹಾಗೆ ಆಗಲಿ ಸವಿತಾ.
ನಾಳೆಗೆ ಕೋರ್ಟ್ ಆಸ್ತಿ ವಿಚಾರಣೆ ತೀರ್ಮಾನಿಸುತ್ತದಂತೆ. ಶಾಂತಗೌಡರಿಗೆ ಸಂಬಂಧಪಟ್ಟ ಆಸ್ತಿ ಅವರ ಮಗಳ ಗಂಡನಾದ ರಾಮಲಿಂಗನಿಗೆ ಸೇರುತ್ತದಂತೆ. ಸಿದ್ದನಗೌಡನ ಆಸ್ತಿ ಸರ್ಕಾರ ವಶಕ್ಕೆ ಸೇರಿದರೂ ಸೇರಬಹುದು ಅಂತ ಅಂದಾಜು ಹೇಳಿದ್ದಾರೆ.
ಎಲ್ಲಿಯಾದರೂ ಸೇರಲಿ ಬಿಡಿ, ಕೋರ್ಟ್ ಆದೇಶದಂತೆ ಎಲ್ಲರೂ ನಡೆದುಕೊಂಡು ನಾವೆಲ್ಲ ಒಂದಾಗಿ ಬಾಳೋಣ.
ಇದು ನಿಜವಾದ ಮಾತು.
ಬನ್ನಿರಪ್ಪ ಬನ್ನಿರಪ್ಪ, ದುಷ್ಟರ ಸಂಹಾರಕ್ಕಾಗಿ ವಿಷ್ಣುವಿನ ಅವತರಿಸಿ ಬಂದಂತೆ ಇಂದು ನಮ್ಮೆಲ್ಲರನ್ನು ಒಂದುಗೂಡಿಸಿದ ಕೊಪ್ಪದಮ್ಮ ದೇವಿಗೆ ಮಾರುತಿಸಿದ ನಮಿಸೋಣಪ್ಪ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ದೀನಬಂಧು ಕಲಾಚೇತ, ದೀನಬಂಧು ಕಲಾಚೇತ, ಪಾಲಿಸು ಹರ ಗುರು ಜ್ಞಾನ ಮೂರ್ತಿಗೆ ಶರಣು ಎನ್ನುವೆ. ಜಯ ಜಯ ಗುರುವರ ಕರುಣ ಸಾಗರ.
ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.
बोलो भारत माता की, बोलो ಕರ್ನಾಟಕ ಮಾತಾ ಕಿ. ಓಂ ಏಕ್ ಲಾಖ ಐಸಿ ಹಜಾರ್ 5 ರೂಪಾಯಿ ಜಿಲಾಪಿ ಜಗದ್ಗುರು ಮೌಂಟಿ ಕಾಶಿ.
ಓಂ 1 ಲಾಖ.